ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಿಗ್boss ಸೀಸನ್ 12ರ ಕಾವು ಈಗ ಶುರುವಾಗಿದೆ. ಬಿಗ್ ಬಾಸ್ ಶುರುವಾಗಿ ಒಂದು ವಾರ ಆದ್ರೂ ಜನರಿಗೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಅನ್ನಿಸ್ತಿರ್ಲಿಲ್ಲ. ಈಗ ಬಿಗ್ ಬಾಸ್ ನ ಕ್ರೇಜ್ ಜೋರಾಗ್ತಾ ಇದೆ. ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದ ಮೇಲೆಯೇ ಈ ಬಾರಿಯ ಬಿಗ್ ಬಾಸ್ ಬಗ್ಗೆ ಜನರಿಗೆ ಇಂಟ್ರೆಸ್ಟ್ ಬಂದಂತಿದೆ. ಬಿಗ್ ಬಾಸ್ ಶುರುವಾದ ಮೊದಲ ವಾರದ ಬಗ್ಗೆ ಕಿಚ್ಚ ಸುದೀಪ್ ಅವರೇ ಬೇಸರ ವ್ಯಕ್ತಪಡಿಸಿದ್ರು. ಅದರಲ್ಲೂ ಜಂಟಿಗಳ ಆಟದ ಬಗ್ಗೆ ನೇರವಾಗಿ ಅಸಮಾಧಾನ ಹೊರಹಾಕಿದ್ರು. ಹಿಂದಿನ ಸೀಸನ್ಗಳೇ ಬೇರೆ, ಈ ಸೀಸನ್ನೇ ಬೇರೆ. ನಿಮ್ಮೆಲ್ಲರನ್ನ ರೀಪ್ಲೇಸ್ ಮಾಡುವಷ್ಟು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು ರೆಡಿ ಇದ್ದಾರೆ ಅನ್ನೋ ಎಚ್ಚರಿಕೆಯನ್ನು ನೀಡಿದ್ರು. ಬಹುಶಃ ಇದೇ ಕಾರಣಕ್ಕೋ ಏನೋ ಈಗ ಬಿಗ್ ಬಾಸ್ ಕಾವೇರೋದಕ್ಕೆ ಶುರುವಾಗಿದೆ. ಬಿಗ್ ಬಾಸ್ ನ ಮೊದಲ ವೀಕೆಂಡ್ ನಲ್ಲಿ 2 ವಿಕೆಟ್ಗಳು ಉರುಳಿಯಾಗಿದೆ. ಬಿಗ್ ಬಾಸ್ಗೆ ಬಂದ ಏಳೇ ಏಳು ದಿನಕ್ಕೆ ಆರ್ಜೆ ಅಮಿತ್ ಮತ್ತು ಕರಿಬಸಪ್ಪ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಮೊದಲ ವಾರವೇ ಡಬಲ್ ಎಲಿಮಿನೇಷನ್ ಶಾಕ್ ಕೊಟ್ಟಿದ್ದ ಸುದೀಪ್ ಇನ್ನೂ ಒಂದು ಶಾಕಿಂಗ್ ವಿಚಾರ ಹೇಳ್ಕೊಂಡಿದ್ದಾರೆ. ಈ ಬಾರಿಯ ಎಲಿಮಿನೇಷನ್ ಗಳನ್ನ ನೀವ್ಯಾರು ಊಹಿಸಿಕೊಳ್ಳೋದಿಕ್ಕಾಗಲ್ಲ. ಒಬ್ರು ಹೋಗಬಹುದು, ಇಬ್ರು ಹೋಗಬಹುದು, ಅಥವಾ ಗುಂಪು ಗುಂಪಾಗಿಯೂ ಹೋಗಬಹುದು ಅಂತ ಹೇಳಿದ್ರು. ಅದರಂತೆ ಈಗ ಮಾಸ್ ಎಲಿಮಿನೇಷನ್ ಶುರುವಾಗಿದೆ. ಇವತ್ತು ಮತ್ತಿಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಅದು ಕೂಡ ಯಾರು ಊಹಿಸದಂತಹ ಅಭ್ಯರ್ಥಿಗಳೇ ಕಿಕ್ಔಟ್ ಆಗಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹಿಂದೆಲ್ಲ ಇಬ್ಬಿಬ್ರು ಸ್ಪರ್ಧಿಗಳು ಒಂದೇ ದಿನ ಔಟ್ ಆಗಿದ್ದು ತುಂಬಾ ಕಮ್ಮಿ. ಇಡೀ ಸೀಸನ್ ನಲ್ಲಿ ಒಂದು ಬಾರಿ ಡಬಲ್ ಎಲಿಮಿನೇಷನ್ ಆದ್ರೇನೆ ಹೆಚ್ಚು. ಆದ್ರೆ ಈ ಬಾರಿ ಹಿಂದಾಗದ ಎಕ್ಸ್ಪೆರಿಮೆಂಟ್ ಗಳೆಲ್ಲ ಆಗ್ತಾ ಇದೆ. ಹಿಂದೆಲ್ಲ ಬಿಗ್ ಬಾಸ್ ಶುರುವಾದಾಗ 14ರಿಂದ 15 ಸ್ಪರ್ಧಿಗಳು ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಮನೆ ಪ್ರವೇಶ ಮಾಡ್ತಾ ಇದ್ರು. ಕೊನೆ ಕೊನೆಗೆ ಎಲಿಮಿನೇಷನ್ ಎಲ್ಲಾ ಮುಗಿದು 50 ದಿನದ ಆಟ ಆಗ್ತಾ ಬರ್ತಾ ಇದ್ದಂತೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಾ ಇತ್ತು. ಆಗ 3-4 ಸ್ಪರ್ಧಿಗಳು ಬರ್ತಾ ಇದ್ರು. ಹೀಗಾಗಿ ಒಟ್ಟು 18ರಿಂದ 19 ಸ್ಪರ್ಧಿಗಳು ಆಗ್ತಾ ಇದ್ರು. ಆದ್ರೆ ಈ ಬಾರಿ ಬಿಗ್ ಬಾಸ್ಗೆ ಮೊದಲ ದಿನ ಬಂದಿದ್ದೆ 19 ಸ್ಪರ್ಧಿಗಳು. ಅಲ್ಲಿಗೆ ವೈಲ್ಡ್ ಕಾರ್ಡ್ ಎಂಟ್ರಿಯ 4-5 ಸ್ಪರ್ಧಿಗಳನ್ನ ಸೇರಿಸಿಕೊಂಡ್ರೆ 24 ಸ್ಪರ್ಧಿಗಳಾಗ್ತಾರೆ. ಹೀಗಾಗಿ ಈ ಬಾರಿ ಡೇ 1 ನಿಂದಲೇ ಡಬಲ್ ಎಲಿಮಿನೇಷನ್ ಶುರುವಾಗಿತ್ತು. ಅದರಲ್ಲೂ ಪ್ರತಿ ವರ್ಷ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬರ್ತಾ ಇದ್ದವರು 3 ಅಥವಾ 4 ಮಾತ್ರ. ಆದ್ರೆ ಈ ಬಾರಿ ಹಾಗಿಲ್ಲ, 7-8 ಮಂದಿ ಬರೋ ಸಾಧ್ಯತೆ ಇದೆ. ಈಗಾಗಲೇ ವೈಲ್ಡ್ ಕಾರ್ಡ್ ಎಂಟ್ರಿಯ ಸ್ಪರ್ಧಿಗಳ ಪಟ್ಟಿಯನ್ನು ರೆಡಿ ಮಾಡಿದ್ದಾರೆ. ಹೀಗಾಗಿಯೇ ಈ ಬಾರಿ ಡೇ 1 ನಿಂದಲೇ ಡಬಲ್ ಎಲಿಮಿನೇಷನ್ ಶುರುವಾಗಿತ್ತು. ಅದರಲ್ಲೂ ಪ್ರತಿ ವರ್ಷ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬರ್ತಾ ಇದ್ದವರು 3 ಅಥವಾ 4 ಮಾತ್ರ.
ಆದ್ರೆ ಈ ಬಾರಿ ಹಾಗಿಲ್ಲ, 7-8 ಮಂದಿ ಬರೋ ಸಾಧ್ಯತೆ ಇದೆ. ಈಗಾಗಲೇ ವೈಲ್ಡ್ ಕಾರ್ಡ್ ಎಂಟ್ರಿಯ ಸ್ಪರ್ಧಿಗಳ ಪಟ್ಟಿಯನ್ನು ರೆಡಿ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಮೂರನೇ ವಾರಕ್ಕೆ ಸೆಮಿ ಫಿನಾಲೆಯೊಂದನ್ನ ಮಾಡ್ತಿದ್ದಾರೆ. ಇದು ಮುಗಿತಾ ಇದ್ದಂತೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಸ್ಪರ್ಧಿಗಳು ಎಂಟ್ರಿ ಕೊಡಲಿದ್ದಾರೆ. ಆತ್ಮೀಯರೇ, ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ 7-8 ಮಂದಿ ಬರ್ತಾರೆ ಅಂದ ಮೇಲೆ ಮನೆಯಲ್ಲಿರೋ 6-7 ಮಂದಿ ಹೊರ ಹೋಗಲೇಬೇಕು. ಇದೇ ಕಾರಣಕ್ಕಾಗಿ ಮೇಲಿಂದ ಮೇಲೆ ಶಾಕಿಂಗ್ ಎಲಿಮಿನೇಷನ್ ಆಗ್ತಿರೋದು. ಯಾವ ಸ್ಪರ್ಧಿ ಆಕ್ಟಿವ್ ಆಗಿಲ್ವೋ ಅಂತವರನ್ನ ಮುಲಾಜಿಲ್ಲದೆ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕ್ತಿದ್ದಾರೆ. ಈ ವಾರ ಇಬ್ರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗೋದು ಕನ್ಫರ್ಮ್ ಆಗಿದೆ. ಆದ್ರೆ ನಾಲ್ವರಲ್ಲಿ ಹೊರ ಹೋಗೋದು ಯಾರಿಬ್ರು ಅನ್ನೋದೇ ಇನ್ನೂ ಹೊರಬಿದ್ದಿಲ್ಲ ಅಷ್ಟೇ. ಮೊದಲನೆಯವರು ಸ್ಪಂದನ ಹಾಗೂ ಮಾಳು, ಇನ್ನು ಎರಡನೇ ಜೋಡಿ ಅಭಿಷೇಕ್ ಹಾಗೂ ಅಶ್ವಿನಿ. ಈ ಎರಡು ಜೋಡಿಗಳು ಆಟಕ್ಕಂತೂ ಲೆಕ್ಕಕ್ಕಿಲ್ಲ ಅನ್ನುವಂತಾಗಿದೆ. ಯಾಕಂದ್ರೆ ಸಂತೆಯಲ್ಲಿ ಕಳೆದೋದ ಜೋಡಿ ಹಕ್ಕಿಗಳ ಅಂತಾಗಿದ್ದು ಬಿಗ್ ಬಾಸ್ ಮನೆಗೆ ಟ್ರಿಪ್ ಬಂದಿದ್ದೀವಿ ಅನ್ಕೊಂಡಿದಾರೋ ಒಂದು ಗೊತ್ತಿಲ್ಲ. ಟಾಸ್ಕ್ ನಲ್ಲಿ ಮಾಳು ಸ್ವಲ್ಪ ಆಕ್ಟಿವ್ ಆಗಿದ್ರೆ ಉಳಿದ ಯಾವುದ್ರಲ್ಲೂ ತಮ್ಮ ಸಾಮರ್ಥ್ಯ ಪ್ರದರ್ಶಿಸಿಲ್ಲ. ಮಾಳು ಒಬ್ಬ ಅದ್ಭುತ ಗಾಯಕ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ಗೆ ಕರ್ಕೊಂಡ್ ಬಂದಿದ್ದು. ಆದ್ರೆ ಹಾಡೋದಿರ್ಲಿ, ತುಟಿ ಬಿಚ್ಚೋದಿಕ್ಕೂ ಹಿಂದೆ ಮುಂದೆ ನೋಡ್ತಿದ್ದಾರೆ. ಮಾಳು ಒಬ್ಬ ಗಾಯಕ ಅಲ್ಲದೆ ಸಾಮಾನ್ಯ ವ್ಯಕ್ತಿ ಅನ್ನೋದಾಗಿದ್ರೆ ಇವರಂತಹ ಲಕ್ಷಾಂತರ ಕಂಟೆಸ್ಟೆಂಟ್ಗಳು ಸಿಗ್ತಾ ಇದ್ರು. ಆದ್ರೆ ಈ ವಿಷಯ ಮಾಳುಗೆ ಅರ್ಥ ಆಗುವಂತೆ ಕಾಣ್ತಾ ಇಲ್ಲ. ಇನ್ನು ಮಾಳು ಜೋಡಿಯಾಗಿರೋ ಸ್ಪಂದನ ಕೂಡ ಶೋಕೇಸ್ ಗೊಂಬೆಯಂತಾಗಿದ್ದಾರೆ. ಹೀರೋಯಿನ್ ಅಂದ್ರೆ ಹೇಗಿರ್ಬೇಕು ಹಾಗೆ ಓಡಾಡ್ಕೊಂಡಿದ್ದಾರೆ. ಇನ್ನು ಅಭಿಷೇಕ್ ಮತ್ತು ಅಶ್ವಿನಿ ಜೋಡಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾವ ಟಾಸ್ಕ್ ನಲ್ಲೂ ಗೆದ್ದಿಲ್ಲ. ನಾವು ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ದೀವಿ ಅನ್ನೋದನ್ನ ತೋರಿಸ್ಕೊಡ್ತಾ ಇಲ್ಲ. ಆದ್ರೆ ಅಭಿಷೇಕ್ ಮಾತ್ರ ಎಲ್ರ ಜೊತೆ ತೇಲಿಸ್ಕೊಂಡೇ ಓಡಾಡ್ತಿದ್ದಾರೆ. ಒಂದು ವೇಳೆ ಜೋಡಿಗಳನ್ನೇ ಹೊರ ಹಾಕಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗಬಹುದು. ಅಥವಾ ಅವರಲ್ಲೊಬ್ರು ಇವರಲ್ಲೊಬ್ರು ಅಂತಾದ್ರೆ ಸ್ಪಂದನ ಹಾಗೂ ಅಭಿಷೇಕ್ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಇವತ್ತು ಯಾರು ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.